ಹಲೋ ಎಲ್ಲಾರ್ಗೂ. ಈ ಬಿಸಿಲು ನೋಡ್ರಿ, ತಾಪಮಾನ ಏನಾಯ್ತು ಅಂತ ಡ್ರಾಮಾ ಮಾಡ್ತಿದೆ. ಈ ಬಿಸಿಲು ನಮ್ಮ ದೇಹದ ಮೇಲೆ ಏನು ಪ್ರಭಾವ ಬೀಳುತ್ತದೆ ಗೊತ್ತಾ? ನಾನು ಡಾಕ್ಟರ್ ಕಾವ್ಯ, ನಮ್ಮ Vital Vibes ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಈ ವಿಡಿಯೋದಲ್ಲಿ ಈ ಬಿಸಿಲಿನ ಬೇಸಿಗೆಯನ್ನು ನಿಭಾಯಿಸಿ ನಮ್ಮ ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ಳುವುದು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಸಮಸ್ಯೆಗಳು: ನೀರಿನ ಕೊರತೆಯಿಂದ ತಲೆನೋವು ಮತ್ತು ದೇಹದ ದಣಿವು ಹೆಚ್ಚಾಗುತ್ತದೆ. ಬಿಸಿಲಿನ ತಾಪಮಾನಕ್ಕೆ ಹೀಟ್ ಸ್ಟ್ರೋಕ್ ಆಗುತ್ತದೆ. ಚರ್ಮದ ಸಮಸ್ಯೆಗಳು ಅಂದರೆ ಸ್ಕಿನ್ ರ್ಯಾಷಸ್ ಆಗುವುದು ಮತ್ತು ಆಹಾರದ ಕೊರತೆಯಿಂದ ದಣಿವು ಹೆಚ್ಚಾಗುತ್ತದೆ. ನೀರು ಕುಡಿಯುವುದು ಕಡಿಮೆ ಮಾಡಿದ್ರೆ ಇದರಿಂದ ಡಿಹೈಡ್ರೇಷನ್ ಆಗಿ ತಲೆನೋವು, ಆಯಾಸ ಮತ್ತು ಒತ್ತಡದಿಂದ ಶಕ್ತಿವಿಹೀನವಾಗುವುದು ಸಹಜ. ಬೇಸಿಗೆಯಲ್ಲಿ ಇದೊಂದು ದೊಡ್ಡ ತಪ್ಪು. ಹೀಟ್ ಸ್ಟ್ರೋಕ್ ಸೂರ್ಯನ ತಾಪದಿಂದ ನಿಮ್ಮ ದೇಹದ ಉಷ್ಣತೆಯನ್ನು ಹೆಚ್ಚಿಸುತ್ತದೆ. ಇದರಿಂದ ತಲೆನೋವು ಹೆಚ್ಚಾಗುತ್ತದೆ. ಚರ್ಮದ ರ್ಯಾಶ್, ಇದು ಚರ್ಮದ ಆರೋಗ್ಯಕ್ಕೆ ದೊಡ್ಡ ಶತ್ರು. ಇದನ್ನು ಬಹಳ ಎಚ್ಚರಿಕೆಯಿಂದ ನಿಭಾಯಿಸಬೇಕು. ಆಹಾರದ ಹಸಿವು ಕಡಿಮೆಯಾದರೂ ನಿಮ್ಮ ದೇಹಕ್ಕೆ ಪೋಷಕಾಂಶ ಕಡಿಮೆಯಾಗುತ್ತದೆ. ಇದರಿಂದ ನಿಮ್ಮ ಇಮ್ಯುನಿಟಿ ಹಾಳಾಗಬಹುದು. ಪ್ರತಿ 30 ನಿಮಿಷಕ್ಕೊಮ್ಮೆ ನೀರು ಕುಡಿಯುವುದು. ತಾಜಾ ಪಾನೀಯಗಳು, ಲಿಂಬು ಜ್ಯೂಸ್, ಹಣ್ಣಿನ ರಸ, ತೆಂಗಿನಕಾಯಿ ನೀರು, ಇದು ಬೇಸಿಗೆಯ ಪರ್ಫೆಕ್ಟ್ ತಂಪು ಪಾನೀಯಗಳು. ಬಿಸಿಲು ಅತಿ ಹೆಚ್ಚು ಆಗೋ ಸಮಯ ಬಿಟ್ಟು ಬೆಳಗ್ಗೆ ಅಥವಾ ಸಂಜೆ ಕೆಲಸಗಳನ್ನು ಮುಗಿಸಿಕೊಳ್ಳಿ. ಹೆಚ್ಚಾಗಿ ಮಧ್ಯಾಹ್ನದ ಬಿಸಿಲನ್ನು ಅವಾಯ್ಡ್ ಮಾಡಿ. ಮತ್ತು ಬಟ್ಟೆಗಳನ್ನು ಧರಿಸುವುದು, ಲೈಟ್ ಕಲರ್ ಬಟ್ಟೆಗಳನ್ನು ಧರಿಸುವುದು ಮತ್ತು ಕಾಟನ್ ಬಟ್ಟೆಗಳನ್ನು ಧರಿಸುವುದರಿಂದ ನಾವು ಬಿಸಿಲಿನ ತಾಪವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಬೇಸಿಗೆಯಲ್ಲಿ ಸಿಂಪಲ್ ಡಯಟ್ ತುಂಬಾ ಮುಖ್ಯ. ಬೇಸಿಗೆಯಲ್ಲಿ ಮೊಸರು, ಹಸಿರು ತರಕಾರಿಗಳು, ಹಣ್ಣುಗಳು ಮತ್ತು ಹಸಿವು ಹೆಚ್ಚಿಸೋ ಪದಾರ್ಥಗಳನ್ನು ತಿನ್ನುವುದರಿಂದ ನಾವು ಬೇಸಿಗೆಯನ್ನು ತುಂಬಾ ಚೆನ್ನಾಗಿ ನಿಭಾಯಿಸಬಹುದು. ಈ ತರ ಒಳ್ಳೆ ಟಿಪ್ಸ್ಗೆ ನಮ್ಮ Vital Vibes ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.